ನಮಸ್ಕಾರ ರೀ ಎಲ್ರಿಗೂ. ಇವತ್ ನಾವ್ ಬಂದೇವ್ರಿ ಬಾಳುಮಾಮ ದೇವಸ್ಥಾನಕ್ರಿ. ಈ ದೇವಸ್ಥಾನ ಅದ್ಮಾಪುರದ ಇತಿಹಾಸ ರೀ. ಇದ ಕೊಲ್ಲಾಪುರ ಜಿಲ್ಲೆ ಒಳಗ ಬರುತ್ತರಿ ಮತ್ತ ನಿಪ್ಪಾಣಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಐತ್ರಿ. ಬಾಳುಮಾಮ ಅವರು ಮಹಾರಾಷ್ಟ್ರದ ಅದ್ಮಾಪುರದಲ್ಲಿ ಸಮಾಧಿಯಾದ ನಂತರ ಅವರ ನೆನಪಿಗೋಸ್ಕರನ ಈ ದೇವಸ್ಥಾನ ಕಟ್ಟಿದಾರ್ರಿ. ಬಾಳುಮಾಮ ಅವರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಕ್ಕೋಳ್ ಎಂಬ ಗ್ರಾಮದಲ್ಲಿ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಹಿಂದೂ ಕುರುಬ ಕುಟುಂಬದಲ್ಲಿ ಜನಿಸಿದ್ರಿ. ಇವ್ರನ್ನ ಕನ್ನಡದಲ್ಲಿ ಸಂತ ಬಾಳುಮಾಮ ಅಂತೇಳಿ ಕರೀತಾರ್ರಿ. ಅವರ ಮಹಾರಾಷ್ಟ್ರ, ಕರ್ನಾಟಕ ಮತ್ತ ಆಂಧ್ರ ಪ್ರದೇಶದಾದ್ಯಂತ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಸಂತರಾಗಿ ಪೂಜಿಸಲ್ಪಡ್ತಾರ್ರಿ. ಚಿಕ್ಕ ವಯಸ್ಸಿನಿಂದಲೂ ಅವರ ಆಳವಾದ ಧ್ಯಾನ ಮತ್ತು ಶಾಂತ ನಡವಳಿಕೆಗೆ ಹೆಸರುವಾಸಿಯಾಗಿದ್ರಿ. ನಂತರ ಅವರ ತನ್ನ ಸಹೋದರಿಯೊಂದಿಗೆ ವಾಸಿಸಿದ್ರಿ ಮತ್ತ ಅವರ ಇಚ್ಛೆ ವಿರುದ್ಧವಾಗಿ ಅಕ್ಕನ ಮಗಳನ್ನು ಮದುವೆಯಾದ್ರಿ. ಅವರ ಅತ್ತೆ ಮಾವ ಅವರಿಗೆ ಹದಿನೈದು ಕುರಿಗಳನ್ನು ಉಡುಗೊರೆಯಾಗಿ ನೀಡಿದರು. ಅವುಗಳನ್ನ ಅವರು ಏನ್ ಮಾಡ್ರಿ, ಮೇಯಿಸಲು ಪ್ರಾರಂಭಿಸಿದ್ರಿ. ಕುರಿ ಕಾಯ್ಕೋತ ಏನ್ ಮಾಡ್ರಿ, ಬಾಳುಮಾಮ ಅವರ ಹಲವಾರು ಪವಾಡಗಳನ್ನು ಮಾಡಿದ್ರಿ ಮತ್ತ ಅನೇಕ ಬಡ ಮತ್ತು ದೀನದಲಿತ ವ್ಯಕ್ತಿಗಳಿಗೆ ಸಹಾಯ ಮಾಡಿದ್ರಿ. ಅವ್ರ ಮಹಾರಾಷ್ಟ್ರ ಮತ್ತ ಕರ್ನಾಟಕದಾದ್ಯಂತ ತಮ್ಮ ಕುರಿಗಳೊಂದಿಗೆ ವ್ಯಾಪಕವಾಗಿ ಪ್ರಯಾಣಿಸಿದ್ರಿ ಮತ್ತ ಕನ್ನಡ ಮತ್ತ ಮರಾಠಿ ಎರಡೂ ಭಾಷೆಯನ್ನು ಮಾತನಾಡ್ತಿದ್ರಿ. ಅವರ ಕುರಿಗಳನ್ನು ಪವಿತ್ರ ಅಂತ ಹೇಳಿ ಪರಿಗಣಿಸಲಾಗುತ್ತಿತ್ರಿ. ಅವ್ರ ಕುರಿಗಳ ಯಾರ ಹೊಲಕ್ಕ ಹಾದ್ ಹೋಗ್ತಾವ್ರಲ್ಲ ಅಥವಾ ಅಲ್ಲೇ ಉಳ್ಕೊಂಡು ಅಂದ್ರ ಆ ವ್ಯಕ್ತಿ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿ ಅನುಭವಿಸ್ತಿದ್ರಿ. ಈಗ್ಲೂ ಹಂಗ ನಂಬುತ್ತಾರ್ರಿ. ಇಲ್ಲಿ ಎಲ್ಲಾ ಜನ ಏನ್ ಮಾಡ್ತಾರ್ರಿ, ಭಂಡಾರಿಂದ ಕಾಯಿನ್ ನ ತಮ್ಮ ಮನಸ್ಸೊಳಗ ಏನ್ ಇಚ್ಛೆ ಇರುತ್ತ ಅದನ್ನ ಬೇಡ್ಕೊಂಡ ಅಂಟಿಸ್ತಾರ್ರಿ. ಸೊ ಅಂಟಿತು ಅಂತಂದ್ರ ಅವ್ರ ಇಚ್ಛೆ ಪೂರ್ಣ ಆಗ್ತೈತಂತ್ರಿ, ಅಂಟ್ಲಿಲ್ಲ ಅಂತಂದ್ರ ಆಗಲ್ಲ ಅಂತ ಹೇಳಿ ನಂಬಿಕೆ ಐತ್ರಿ. ಇದ ಅವರವರ ನಂಬಿಕೆ ರೀ. ಇದ ಬಾಳುಮಾಮ ಅವರ ಮೇನ್ ದೇವಸ್ಥಾನ ರೀ. ಇಲ್ಲೇ ಅವರ ಸಮಾಧಿ ತಗೊಂಡಾರ್ರಿ. ಸೊ ಅವ್ರ ಸಮಾಧಿ ಆದ್ಮೇಲೆ ಏನ್ ಮಾಡ್ರಿ, ಅದ ಜಾಗದಾಗ ಒಂದ್ ದೇವಸ್ಥಾನ ಕಟ್ಟಿದ್ರಿ. ಬಾಳು ಮಾಮ ಅವರದ ಇನ್ನೊಂದ್ ದೇವಸ್ಥಾನ ಐತ್ರಿ ಮೇತ್ಕೆ ಒಳಗ. ಅದ ನಿಪ್ಪಾಣಿಯಿಂದ ಹತ್ತು ಕಿಲೋಮೀಟರ್ ಆಗತ್ತರಿ. ಅದು ಬಹಳ ಚಂದ ಐತ್ರಿ ನೋಡಾಕ ದೇವಸ್ಥಾನ. ಅಲ್ಲಿ ಹೋದ್ರ ಭೂತ ಪಿಶಾಚ ಮಾಟ ಮಂತ್ರ ಯಾವ್ದೇ ರೀತಿ ಇದ್ರೂ ಅದು ಹೋಗುತ್ತೆ ಅಂತೇಳಿ ನಂಬಿಕೆ ಐತ್ರಿ.
ದೇವಸ್ಥಾನ ಒಳಗ ಕ್ಯಾಮ್ರಾಸ್ ಅಲೌ ಇಲ್ಲ ರೀ. ಸೊ ಇವ್ರ ನೋಡ್ರಿ ಬಾಳು ಮಾಮ ಅವರ ಆಶೀರ್ವಾದ ಪಡ್ಕೋರಿ. ನೆಕ್ಸ್ಟ್ ನಾವು ಹೋದ್ರಿ ಪ್ರಸಾದಕ್ಕ. ಇಲ್ಲಿ ಪ್ರಸಾದ ನಿರಂತರವಾಗಿ ಇರುತ್ತರಿ ಮತ್ತ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದಾರ್ರಿ. ನೀವ ಬಂದ್ರಿ ಅಂದ್ರ ಪ್ರಸಾದ ತಗೊಂಡ ಹೋಗ್ರಿ. ಮತ್ತ ಇಲ್ಲಿ ಇನ್ನೊಂದ್ ವಿಶೇಷ ರೀ, ಬಾಳುಮಾಮಾ ಟೆಂಪಲ್ ಒಳಗ ಕಂಬಳಿ ಬಾಳ ಚಲೋ ಸಿಗ್ತಾವ್ರಿ, ನೀವ್ ಬೇಕಾರ ತಗೋಬಹುದ್ರಿ. ಕೊಲ್ಲಾಪುರಕ್ಕದು ಬಂದ್ರಿ ಅಥವಾ ನಿಪ್ಪಾಣಿಗ್ ಬಂದ್ರಿ ಅಂತಂದ್ರ ಈ ದೇವಸ್ಥಾನಕ್ಕೊಮ್ಮೆ ವಿಸಿಟ್ ಕೊಡ್ರಿ. ನಿಮಗ ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತ್ ನಿಮ್ ಫ್ರೆಂಡ್ಸ್ಗೆ. ಮತ್ತೆ ಇನ್ನೂವರೆಗೂ ನಮ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ take care, all of you, bye.